ಚಲೋ. ಇಂದು ಯಾದಗಿರಿ ನಗರದಲ್ಲಿ ಸಾಯಂಕಾಲ ಭಾರಿ ಮಳೆಯಿಂದ ಬಹಳಷ್ಟು ಗಿಡ ಮರಗಳು ಹಾಗೂ ಆ, ಕರೆಂಟಿನ ಕಂಬಗಳು ಬಿದ್ದಿರೋ ಕಾರಣಕ್ಕೆ ಹಲವಾರು ಕಡೆ ಹಲವಾರು ವಾರ್ಡ್ಗಳಲ್ಲಿ ಈ ಥರ ಒಂದು ನಷ್ಟ ಉಂಟಾಗಿರ್ತದೆ. ಅದಲ್ಲದೆ ನಮ್ಮ filter bed, water supply filter bed ಏನಿದೆ, ಇಲ್ಲೂ ಈಗಾಗಲೇ ಬಹಳಷ್ಟು ಮರಗಳು ಬಿದ್ದು ನಮ್ಮ ವಾಟರ್ ಸಪ್ಲೈ ಲೈನ್ ಮೇಲೆಲ್ಲ ನಮ್ಮ ಮರಗಳೆಲ್ಲ ಬಿದ್ದು ಆ, ಭಾಳಷ್ಟು ಹಾನಿ ಉಂಟಾಗಿರೋದ್ರಿಂದ ಆ, ಎಲ್ಲ ನಗರ ನಗರದಲ್ಲಿ ಇರುವಂಥ ಜನರಿಗೆ ನಾವು ವಿನಂತಿಸ್ಕೊಳ್ಳೋದೇನೆಂದರೆ, ಈ ಲೈನು ಎಲ್ಲ ಸ್ವಲ್ಪ ಕರೆಂಟಿನ ಲೈನ್ ಎಲ್ಲ ಕ್ಲಿಯರ್ ಆಗೋವರೆಗೂ ನಮ್ಮ ವಾಟರ್ ಸಪ್ಲೈ ವಿಳಂಬ ಆಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ಎಲ್ಲರಿಗೂ ಆ, ಈ ಒಂದು ಆ, ಆ, ನೀರು ಬರೋವರೆಗೂ ಎಲ್ಲರೂ ಸಹಕರಿಸಬೇಕೆಂದು ವಿನಂತಿ. ನಮಸ್ಕಾರ.
ಈ ಸುದ್ದಿಯ ಪ್ರಾಯೋಜಕರು Akshay Digital. T V, fridge, washing machine, cooler, A C ಸಿಗುತ್ತವೆ. Rural Police Station Road, Yadgir.
This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgiri.